ಈಗ ಜನರ ಪರವಾಗಿ ನಿಮ್ಮ ಊರಿನ ಪರವಾಗಿ ಅದು ಸಮಸ್ಯೆಗಳ ಪರವಾಗಿ ಏನೋ ಚರ್ಚೆ ಮಾಡದಿದ್ದು ನಿಮಗೆ ಚರ್ಚೆ ಅವಕಾಶ ಕೊಡುವ ನೀವು ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕೇಳ್ತಾ ಇಲ್ಲ ನಾನೇನ್ ಮಾಡ್ಲಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೀವು ಕೇಳ್ತಾ ಇಲ್ಲ ಈ ಕೊಡಬೇಕು ಸಮಸ್ಯೆಗಳು ನಡೀತಾ ಇದೆ ಅದರ ಬಗ್ಗೆ ನೀವು ಚರ್ಚೆಗೆ ಅವಕಾಶ ಇಲ್ಲ ಮಾಡಲಿ ನನಗೆ ನಿಯಮದಲ್ಲಿ ಅವಕಾಶ ಇಲ್ಲದ್ದು ಕೇಳಿದ್ರೆ ನಾನು ಕೊಡಲಿಕ್ಕೆ ಹೇಗೆ ಸಾಧ್ಯ ನನಗೆ ನಿಯಮದಲ್ಲಿ ಅವಕಾಶ ಇಲ್ಲ ನಿಮ್ಮ ಮೇಲೆ ಸಹಾನುಭೂತಿ ಎಲ್ಲ ಕೂಡ ಇದೆ ಕೆಟ್ಟ ಸಂಪ್ರದಾಯ ಈ ಒಂದು ಅಸೆಂಬ್ಲಿ ತರಲಿಕ್ಕೆ ನಾನು ತಯಾರಿಲ್ಲ ಕೆಟ್ಟ ಸಂಪ್ರದಾಯ ನನಗೆ ತರಲಿಕ್ಕೆ ಆಗುದಿಲ್ಲ ಭವಿಷ್ಯದಲ್ಲಿ ಈ ಒಂದು ವಿಧಾನಸಭೆಯಲ್ಲಿ ನಿಯಮಕ್ಕೆ ವಿರುದ್ಧವಾಗಿ ಚರ್ಚೆಗೆ ತಕ್ಕೊಂಡಿದ್ದಾರೆ ಅಂತ ಹೇಳಿರುವಂತಹ ಕೆಟ್ಟ ಸಂಪ್ರದಾಯವನ್ನು ತಾವು ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಬಾರ್ದು ನಮ್ಗೆಲ್ಲರಿಗೂ ಕೂಡ ಸಹಕಾರ ಕೊಟ್ಟು ಈ ರಾಜ್ಯದ ಜನರ ಹಿತಾಸಕ್ತಿ ಈ ರಾಜ್ಯದ ಜನ ಜನಶೇತ ಸಮಸ್ಯೆಗಳು ಈ ರಾಜ್ಯದ ಅಭಿವೃದ್ಧಿ ಈ ರಾಜ್ಯದ ಏಕತೆ ಹಾಗೆ ಚರ್ಚೆ ಮಾಡದೆಲ್ಲ ಅವಕಾಶ ಮಾಡಿ ಅದಕ್ಕೆ ನಾನು ಇನ್ನು ಫುಲ್ ಟೈಮ್ ಚರ್ಚೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡ್ತೇನೆ ಕೆಟ್ಟ ಸಂಪ್ರದಾಯ ಮಾಡಲಿಕ್ಕೆ ನನ್ನ ನೀವು ಆಗ್ಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಇದ್ದೇನೆ ದಲಿತರ ದಲಿತರ ಜಮೀನನ್ನ ಲೂಟಿ ದಲಿತರ ಲೂಟಿ ಮಾಡಿದ್ದೀರಾ ಎಲ್ಲ ಮೈಕ್ ಮೈಕಾಗಿ ಮೈಕಾಗಿ ಕಿವಿಗೆ ಕಿವಿಗೆ ಮೈಕ್ ಆಗ ಮಾತ್ರ ನಾನು ಕೇಳ್ತಿದ್ದಿಲ್ಲ ನೀವು ಒಬ್ಬ ಕೇಳ್ತಾ ಇದೀವಿ ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ ಈಗ ಪ್ರಶ್ನೋತ್ತರ ಬಿಲ್ ಬದ್ಲಿಕ್ಕದಲ್ಲಿ